ಅತ್ಯಾಚಾರ ಕೇಸ್ನಲ್ಲಿ ಒಂದು ವರ್ಷಕ್ಕೂ ಹೆಚ್ಚು ಕಾಲ ಜೈಲಿನಲ್ಲಿ ಕಳೆದಂತಹ ಪ್ರಜ್ವಲ್ ರೇವಣ್ಣಗೆ ಇದೀಗ ಜೀವಾವಧಿ ಶಿಕ್ಷೆ ಘೋಷಣೆಯಾಗಿದೆ. ಐದು ಲಕ್ಷ ದಂಡ ವಿಧಿಸಿ ಕೋರ್ಟ್ ಇದೀಗ ಜೀವಾವಧಿ ಶಿಕ್ಷೆಯನ್ನ ಪ್ರಕಟ ಮಾಡಿದೆ. ತ್ರೀ ಸೆವೆಂಟಿ ಸಿಕ್ಸ್ ಕೆ ಅಡಿಯಲ್ಲಿ ಐದು ಲಕ್ಷ ದಂಡವನ್ನ ವಿಧಿಸಿ ಜೀವನ ಪರ್ಯಂತ ಜೈಲು ಗತಿ ಅನುಭವಿಸುವಂತಹ ಪ್ರಕಟಣೆಯನ್ನ ಇದೀಗ ಕೋರ್ಟ್ ನೀಡಿದೆ. ಎನ್ ಪದೇ ಪದೇ ಅತ್ಯಾಚಾರ ಈ ಕೇಸ್ನ ಅಡಿಯಲ್ಲಿ ಜೀವನ ಪರ್ಯಂತ ಶಿಕ್ಷೆ ಅನುಭವಿಸುವಂತಹ ಪರಿಸ್ಥಿತಿ ಇದೀಗ ಪ್ರಜ್ವಲ್ ರೇವಣ್ಣಗೆ ಒದಗಿ ಬಂದಿದೆ. ಜೀವಾವಧಿ ಶಿಕ್ಷೆಗೆ ಪ್ರಜ್ವಲ್ ರೇವಣ್ಣ ಗುರಿಯಾಗಿದ್ದಾರೆ. ಏಳು ಲಕ್ಷ ಸಂತ್ರಸ್ತೆಗೆ ಪರಿಹಾರವನ್ನ ನೀಡಲು ಕೂಡ ಕೋರ್ಟ್ ಇದೀಗ ಸೂಚನೆಯನ್ನ ನೀಡಿದೆ. ಜೊತೆಗೆ ಐದು ಲಕ್ಷ ದಂಡವನ್ನ ವಿಧಿಸಿದೆ. ಕೋರ್ಟ್ ಹಾಲ್ನಿಂದ ಪ್ರಜ್ವಲ್ ರೇವಣ್ಣ ಪೊಲೀಸರು ಕರೆದೊಯ್ದಿದ್ದಾರೆ. ಯಾಕಂದ್ರೆ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ಬಂಧನವಾಗಿರ್ಲಿಲ್ಲ. ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆದಿತ್ತು ಸಿಐಡಿ. ಇದೀಗ ಜೀವಾವಧಿ ಶಿಕ್ಷೆಯನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಪ್ರಕಟವನ್ನ ಮಾಡಿದೆ. ಅಪರಾಧಿಗೆ ಪ್ರಜ್ವಲ್ ರೇವಣ್ಣ ಅಪರಾಧಿ ಏನಿದ್ದಾರೆ ಅವರಿಗೆ ತೀರ್ಪಿನ ಪ್ರತಿಯನ್ನ ಉಚಿತವಾಗಿ ನೀಡಲು ಜಡ್ಜ್ ಸೂಚಿಸಿದ್ದಾರೆ. Three seventy six bar two K ಪ್ರಕರಣದಲ್ಲಿ ಐದು ಲಕ್ಷ ದಂಡ, ಹಾಗೇನೆ three seventy six bar two N ಪ್ರಕಾರ ಐದು ಲಕ್ಷ ದಂಡವನ್ನ ವಿಧಿಸಲಾಗಿದೆ. ದಂಡದ ಹಣದಲ್ಲಿ ಸಂತ್ರಸ್ತೆಗೆ ಏಳು ಲಕ್ಷ ಪರಿಹಾರ ನೀಡಲು ಜಡ್ಜ್ ಇದೀಗ ಸೂಚನೆಯನ್ನ ನೀಡಿದ್ದಾರೆ.
ಇವತ್ತು ಆ, ಆ, ನ್ಯಾಯಾಲಯ ಅವರಿಗೆ ಕನಿಷ್ಠವಾದ ಒಂದು ಶಿಕ್ಷೆಯನ್ನು ವಿಧಿಸಿದೆ. Thank you.
Sir, ಯಾವ್ಯಾವ ಸೆಕ್ಷನ್, ಎಷ್ಟೆಷ್ಟು ವರ್ಷಗಳ ಕಾಲ, ಅವರ ಮಿನಿಮಮ್ ಎಷ್ಟು ವರ್ಷಗಳ ಕಾಲ ಜೈಲೊಳಗೆ ಇರ್ತಾರೆ ಅನ್ನೋದೊಂದು ಸ್ವಲ್ಪ explain ಮಾಡಿ.
Section two section two seventy six section two seventy six N ಪ್ರಕಾರ ಅವನ ಜೀವಿತಾವಧಿವರೆಗೂ ಸಹ ಆ ಶಿಕ್ಷೆ ಇದೆ, ಜೀವಾವಧಿ ಶಿಕ್ಷೆ ಇದೆ. ಹಂಗಾಗಿ ಅವನ ಸಾಯುವ ತನಕ. ಹಂಗಾಗಿ section two seventy six N ಅಲ್ಲಿ ಅವನಿಗೆ ಅವನ ಜ- ಪೂರ್ಣ ಪೂರ್ಣ ಜೀವಾವಧಿಯವರೆಗೂ ಸಹ ಶಿಕ್ಷೆಯನ್ನು ವಿಧಿಸಿದೆ. ಅವರು ಸಾಯೋವರೆಗೂ ಸಹ ಜೈಲಲ್ಲಿ ಇರ್ಬೇಕಾಗುತ್ತೆ.
ಅಂದ್ರೆ ಫೋರ್ಟೀನ್ ಇಯರ್ಸ್ ಅಲ್ಲ.
ಅಲ್ಲ ಅಲ್ಲ, fourteen years ಅಲ್ಲ.
The The today special court today special court has uh, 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 awarded sentence to the accused, uh, to the convicted uh, uh, former M P Mister Prajwal Revanna. Under section two seventy-six K, he has been convicted for two years. Under section two seventy-six N, he has been convicted for life with remaining period of life. And he has also been convicted on section various provisions of three section three fifty-four and uh, I T Act as well. Now, the total compensation amount of uh, eleven lakh fifty thousand rupees has been awarded, out of which eleven lakh twenty-five thousand rupees will be paid to the victim. In, uh, in addition to uh, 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 the compensation which is awarded, the accused is liable to be uh, uh, remain, remain.